ನಾಟಕಕ್ಕೆ ಬಂದರೆ ಈ ಜೀವನಾನೇ ಒಂಥರ ನಾಟಕ. ಮೊದಲನೇದಾಗಿ ನಾನು ರಾಜಕೀಯಕ್ಕೆ ಬರಬೇಕು, ರಾಜಕೀಯ ಮಾಡಬೇಕು ಅನ್ನೋ ಉದ್ದೇಶ ನನಗೇನಿಲ್ಲ. ಜನರ ಸೇವೆನೇ ನನಗೆ ರಾಜಕೀಯ. ತುಂಬ ಜನ ಹೇಳ್ತಾರೆ, ನೀನು ಡಾಕ್ಟ್ರು, ನಿನಗೆ ರಾಜಕೀಯ ಹೆಂಗೆ ಗೊತ್ತಾಗುತ್ತೆ, ಏನು ಮಾಡ್ತೀಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ರಾ ಜನಕ್ಕೆ ಸೇವೆ ಮಾಡೋದಕ್ಕೆ ರಾಜಕೀಯನೇ ಬೇಕು, ಡಾಕ್ಟರ್ ಆದ್ರೆ ಏನು ಇನ್ನೊಂದೇನು. ಆರ್ಥೋಪೆಡಿಕ್ ಸರ್ಜನ್ ಆದ ನನಗೆ ರಾಜಕೀಯ ಕಲ್ತ್ಕೋಬೇಕಂತ ಬಂದರೆ ಆ ಟೈಮ್ ಬಂದಾಗ ಅದು ಕಲಿಯೋಣ. ಫಸ್ಟು ಜನರಿಗೆ ಸೇವೆ ಮಾಡೋದೇ ನನ್ನ ರಾಜಕೀಯ. ಹಾಗೆ ನಮ್ಮೂರಲ್ಲೊಬ್ಬ ರಾಜಕೀಯದಲ್ಲೊಬ್ಬ ಡ್ರಾಮಾ ಮಾಸ್ಟರ್ ಒಬ್ಬ ಇದ್ದಾನೆ. ಅವನು ಹೆಂಗೆ ಅಂದರೆ ಒಂದು ಪಾರ್ಟಿಯಲ್ಲಿ ಟಿಕೆಟ್ ತಗೊಳ್ತಾನೆ, ಕಾಂತಾ ಸರ್ಕಲ್ಗೆ ಹೋಗಿ ಇನ್ನೊಂದು ಪಾರ್ಟಿ ಹತ್ರ ದುಡ್ಡು ಇಸ್ಕೊಡ್ತಾನೆ, ಮತ್ತೆ ರಾತ್ರಿ ಅವನಿಗೆ ಬರ್ತಾನೆ, ಇನ್ನೊಂದು ಪಾರ್ಟಿಗೆ ಸ ಇದು ಮಾಡ್ತಾನೆ. ಆ ಮನುಷ್ಯ ಎಷ್ಟು ಹೆಸರುವಾಸಿ ಅಂದರೆ ನಮ್ಮ ಭೂಗೋಳ ಪಟದಲ್ಲಿ ಈ ಆವಣಿ ಅನ್ನೋ ಹೆಸರನ್ನ ಅವನ ಸುಳ್ಳುಗಳಿಂದ ಎಷ್ಟು ಹೆಸರುವಾಸಿ ಮಾಡಿದಾನೆ ಅಂದರೆ, ನಿಜವಾಗ್ಲೂ ಅವನ ಸ್ವಂತ ಹೆಸರು ಹೇಳಿ ಕೋಲಾರಲ್ಲಾಗಲಿ ಮುಳ್ಬಾಲಲ್ಲಾಗಲಿ ಎಲ್ಲಾದ್ರೂ ಹೆಸರು ಹೇಳಿದ್ರೆ ಯಾರು ನಂಬಲ್ಲ. ಅವನ ಹೆಸರು ಏನು ಅಂತ ಯಾರು ಗೊತ್ತಾಗಲ್ಲ. ಅವನ ಹೆಸರೇ ಭೂಷಿ ಅಂತಾರೆ. ಭೂಷಿ ಆಫ್ ಆವಣಿ ಅಂದ್ರೆ ಓ ಇವನ ನಮಗ್ ಗೊತ್ತು ಅಂತಾರೆ. ಆ ಲೆಕ್ಕಾಚಾರಕ್ಕೆ ನಮ್ಮ ಆವಣಿ ಹೆಸರನ್ನು ತಂದಿಟ್ಟಿದೀಯಾ. ದಯವಿಟ್ಟು ನಿನ್ನ ರಾಜಕೀಯ ಸಲಹೆಗಳಾಗ್ಲಿ ನಿನ್ನ ಎಕ್ಸ್ಪೀರಿಯನ್ಸ್ ಆಗಲಿ ನಮಗೆ ಬೇಕಾಗಿಲ್ಲ. ನೀನು ಭೂಷಿ ಆಫ್ ಆವಣಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಜ ಆವಣಿನ ಇಪ್ಪತ್ತು ವರ್ಷದಿಂದ ರಾಜಕೀಯದಲ್ಲಿ ನೀನು ಎಷ್ಟು ಮಾತ್ರ ಬೆಳೆಸಿದೀಯಾ, ಎಷ್ಟು ಮಾತ್ರ ತಂದಿಟ್ಟಿದೀಯಾ, ನಿನ್ನ ಹಿನ್ನೆಲೆ ಏನು, ನೀನು ಎಷ್ಟು ಪಾರ್ಟಿ ಚೇಂಜ್ ಮಾಡಿದೀಯಾ ಅನ್ನೋದೆಲ್ಲರಿಗೂ ಗೊತ್ತಿರೋ ವಿಚಾರ ಆವಣಿಯಲ್ಲಿ. ಅದರಿಂದ ನಿನ್ನ ಹತ್ರ ನಾನು ಕಲಿಯೋದೇನಿಲ್ಲ. ನಾನು ಹೇಳ್ತಾ ಇದ್ದೀನಿ, ನಿಂದೆಷ್ಟೋ ಅಷ್ಟು ನೋಡ್ಕೊಳ್ಳಿ, ಪ್ರಾಬ್ಲಮ್ ಇಲ್ಲ. ಆದರೆ ರಾಜಕೀಯ ಕಲ್ಸೋದಕ್ಕೆ ಬರಬೇಡಿ. ಯಾಕೆ ಅಂದರೆ ನಮ್ದೇನಿದ್ರು ಕೂಡ ಜನರ ಸೇವೆ ಅಷ್ಟೇ.
ಭಾಷಣ ನಮ್ಮ ಸ್ನೇಹಿತರಾದ ಡಾಕ್ಟರ್ ನವೀನ್ ಅವರು ಮಾತಾಡಬೇಕು ವಿನಂತಿಸ್ಕೊಳ್ತಾ.
ಎಲ್ಲರಿಗೂ ನಮಸ್ಕಾರ. ಪ್ರಸನ್ನ ಶ್ರೀ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಸ್ವಾಗತ. ಹಾಗೂ ಮಹೇಶ್ವರಿ ನಾಟಕ ಮಂಡಳಿ ಇವರಿಗೆ ಆಯೋಜಿಸಿದ ಇವರಿಗೆ ನಿಜವಾಗ್ಲೂ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆ ಅಂದರೆ ಓ ಟಿ ಟಿ ಕಾಲದಲ್ಲೂ ಕೂಡ ಇವಾಗ ಕೂಡ ನಾಟಕವನ್ನು ಮಾಡಬೇಕು ಅನ್ನೋ ಉತ್ಸಾಹ ಹಾಗೂ ಅವರ ಶ್ರಮ ಅದನ್ನು ನೋಡಿ ನಾನು ಅವ್ರಿಗೆ ಸಹಕರಿಸ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಅವ್ರಿಗೆ ಧನ್ಯವಾದಗಳು. ಯಾಕೆ ಅಂದರೆ ನಾಟಕ ಅನ್ನೋದು ಅಷ್ಟು ಈಸಿ ಅಲ್ಲ. ಎಲ್ಲರೂ ಅನ್ಕೊಳ್ತಾರೆ ಅಷ್ಟೇ, ಏನೋ ಒಂದು ಫೋರ್ ಅವರ್ಸ್ ಫೈವ್ ಅವರ್ಸ್ ಬಂದು ಇಲ್ಲಿ ನಾಟಕ ಮಾಡಿಬಿಟ್ಟು ಹೋಗ್ತಾರೆ. ಬಟ್ ಆದರೆ ಅದರ ಪ್ರಿಪ್ರೇಷನ್ ರೂಪವೇಶ ಒಂದು ತಿಂಗಳಿಂದ ಮಾಡ್ತಾ ಇರ್ತಾರೆ ಅವರು. ಅವ್ರ ಕಷ್ಟ ಎಷ್ಟು ಅನ್ನೋದು ನನಗೆ ಗೊತ್ತು. ಯಾಕೆ ಅಂದರೆ ನಮ್ಮ ನಮ್ಮ ತಂದೆ ಕೂಡ ನಾಟಕ ಮಾಡ್ತಾಯಿದ್ರು. ಅವ್ರ ಜೊತೆ ಹೋಗೋದೇ ನಂಗೆ ನಾಟಕ ನೋಡೋದೇ ತುಂಬ ಖುಷಿ ನನಗೆ. ಅವ್ರ ಜೊತೆ ಹೋಗ್ತಿದ್ದೆ. ಅವರು ಕ್ರಿಯ್ ಶ್ರೀಕೃಷ್ಣ, ಬೇರೆ ಪಾತ್ರಗಳೆಲ್ಲನೂ ಅಭಿನಯಿಸ್ತಾ ಇದ್ರು. ಆ ಕಾಲದಿಂದನೂ ನಾಟಕ ನೋಡ್ತಾ ಇದೀವಿ. ಅವ್ರ ಕಷ್ಟ ಏನು ಅಂತ ಗೊತ್ತು, ಅದರಿಂದ ಅವ್ರಿಗೆ ಸಹಕರಿಸ್ತಾ ಇದ್ದೀವಿ. ಹಾಗೆ ಮುಂದೆ ಕೂಡ ನಾವು ಹೀಗೆ ಸಹಕರಿಸ್ತೀನಿ ಕೂಡ. ಹಾಗೂ ದಾನವೀರ ಶೂರಕರ್ಣ ಅಂತಾನೆ ಹೆಸರುವಾಸಿಯಾಗಿರುವಂಥ ನಮ್ಮ ಕೊತ್ತೂರು ಸನ್ಮಾನ್ಯ ಶ್ರೀ ಕೊತ್ತೂರು ಮಂಜುನಾಥ್ ಅವರ ಆಸೆಯಂತೆ ಹಾಗೂ ಅವರ ಅಭಿಮಾನ ಬಳಗದಿಂದ ನಮ್ಮ ಕೈಯಲ್ಲಿ ಆದಷ್ಟು ಸಹಾಯವನ್ನು ನಾವು ಮಾಡೇ ಮಾಡ್ತೀವಿ. ಗ್ರಾಮದ ಪ್ರಜೆಗಳಿಗೆ ಏನೇ ತೊಂದರೆ ಇರಲಿ, ಈ ಥರ ಪ್ರೋತ್ಸಾಹ ಮಾಡೋದು ಅಂದರೆ ನಮಗೆ ತುಂಬ ಇದು. ಆದ್ದರಿಂದ ಅವ್ರಿಗೂ ಕೂಡ ಕೃತಜ್ಞ, ಅವ್ರನ್ನು ಕೂಡ ನೆನೆಸ್ಕೊಳ್ತಾ ಅವರ ಸೇವೆಯನ್ನು ನಾವು ಹೀಗೆ ಮುಂದುವರಿಸ್ತೀವಿ ಅಂತ ಹೇಳ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೂ ನಾಟಕಕ್ಕೆ ಬಂದರೆ ಈ ಜೀವನನೇ ಒಂಥರ ನಾಟಕ. ಮೊದಲನೇದಾಗಿ ನಾನು ರಾಜಕೀಯಕ್ಕೆ ಬರಬೇಕು, ರಾಜಕೀಯ ಮಾಡಬೇಕು ಅನ್ನೋ ಉದ್ದೇಶ ನನಗೇನಿಲ್ಲ. ಜನರ ಸೇವೆನೇ ನನಗೆ ರಾಜಕೀಯ. ತುಂಬ ಜನ ಹೇಳ್ತಾರೆ, ನೀನು ಡಾಕ್ಟ್ರು, ನಿನಗೆ ರಾಜಕೀಯ ಹೆಂಗೆ ಗೊತ್ತಾಗುತ್ತೆ, ಏನು ಮಾಡ್ತೀಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ರಾ ಜನಕ್ಕೆ ಸೇವೆ ಮಾಡೋದಕ್ಕೆ ರಾಜಕೀಯನೇ ಬೇಕು, ಡಾಕ್ಟರ್ ಆದರೆ ಏನು ಇನ್ನೊಂದೇನು. ಆರ್ಥೋಪೆಡಿಕ್ ಸರ್ಜನ್ ಆದ ನನಗೆ ರಾಜಕೀಯ ಕಲ್ತ್ಕೋಬೇಕಂತ ಬಂದರೆ ಆ ಟೈಮ್ ಬಂದಾಗ ಅದು ಕಲಿಯೋಣ. ಫಸ್ಟು ಜನರಿಗೆ ಸೇವೆ ಮಾಡೋದೇ ನನ್ನ ರಾಜಕೀಯ. ಹಾಗೆ ನಮ್ಮೂರಲ್ಲೊಬ್ಬ ರಾಜಕೀಯದಲ್ಲೊಬ್ಬ ಡ್ರಾಮಾ ಮಾಸ್ಟರ್ ಒಬ್ಬ ಇದ್ದಾನೆ. ಅವನು ಹೆಂಗೆ ಅಂದರೆ ಒಂದು ಪಾರ್ಟಿಯಲ್ಲಿ ಟಿಕೆಟ್ ತಗೊಳ್ತಾನೆ, ಕಾಂತಾ ಸರ್ಕಲ್ಗೆ ಹೋಗಿ ಇನ್ನೊಂದು ಪಾರ್ಟಿ ಹತ್ರ ದುಡ್ಡು ಇಸ್ಕೊಡ್ತಾನೆ, ಮತ್ತೆ ರಾತ್ರಿ ಅವನಿಗೆ ಬರ್ತಾನೆ, ಇನ್ನೊಂದು ಪಾರ್ಟಿಗೆ ಸ ಇದು ಮಾಡ್ತಾನೆ. ಆ ಮನುಷ್ಯ ಎಷ್ಟು ಹೆಸರುವಾಸಿ ಅಂದರೆ ನಮ್ಮ ಭೂಗೋಳ ಪಟದಲ್ಲಿ ಈ ಆವಣಿ ಅನ್ನೋ ಹೆಸರನ್ನ ಅವನ ಸುಳ್ಳುಗಳಿಂದ ಎಷ್ಟು ಹೆಸರುವಾಸಿ ಮಾಡಿದಾನೆ ಅಂದರೆ, ನಿಜವಾಗ್ಲೂ ಅವನ ಸ್ವಂತ ಹೆಸರು ಹೇಳಿ ಕೋಲಾರಲ್ಲಾಗಲಿ ಮುಳ್ಬಾಲಲ್ಲಾಗಲಿ ಎಲ್ಲಾದ್ರೂ ಹೆಸರು ಹೇಳಿದ್ರೆ ಯಾರು ನಂಬಲ್ಲ. ಅವನ ಹೆಸರು ಏನು ಅಂತ ಯಾರು ಗೊತ್ತಾಗಲ್ಲ. ಅವನ ಹೆಸರೇ ಭೂಷಿ ಅಂತಾರೆ. ಭೂಷಿ ಆಫ್ ಆವಣಿ ಅಂದ್ರೆ ಓ ಇವನ ನಮಗ್ ಗೊತ್ತು ಅಂತಾರೆ. ಆ ಲೆಕ್ಕಾಚಾರಕ್ಕೆ ನಮ್ಮ ಆವಣಿ ಹೆಸರನ್ನು ತಂದಿಟ್ಟಿದೀಯಾ. ದಯವಿಟ್ಟು ನಿನ್ನ ರಾಜಕೀಯ ಸಲಹೆಗಳಾಗ್ಲಿ ನಿನ್ನ ಎಕ್ಸ್ಪೀರಿಯನ್ಸ್ ಆಗಲಿ ನಮಗೆ ಬೇಕಾಗಿಲ್ಲ. ನೀನು ಭೂಷಿ ಆಫ್ ಆವಣಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಜ ಆವಣಿನ ಇಪ್ಪತ್ತು ವರ್ಷದಿಂದ ರಾಜಕೀಯದಲ್ಲಿ ನೀನು ಎಷ್ಟು ಮಾತ್ರ ಬೆಳೆಸಿದೀಯಾ, ಎಷ್ಟು ಮಾತ್ರ ತಂದಿಟ್ಟಿದೀಯಾ, ನಿನ್ನ ಹಿನ್ನೆಲೆ ಏನು, ನೀನು ಎಷ್ಟು ಪಾರ್ಟಿ ಚೇಂಜ್ ಮಾಡಿದೀಯಾ ಅನ್ನೋದೆಲ್ಲರಿಗೂ ಗೊತ್ತಿರೋ ವಿಚಾರ ಆವಣಿಯಲ್ಲಿ. ಅದರಿಂದ ನಿನ್ನ ಹತ್ರ ನಾನು ಕಲಿಯೋದೇನಿಲ್ಲ. ನಾನು ಹೇಳ್ತಾ ಇದ್ದೀನಿ, ನಿಂದೆಷ್ಟೋ ಅಷ್ಟು ನೋಡ್ಕೊಳ್ಳಿ, ಪ್ರಾಬ್ಲಮ್ ಇಲ್ಲ. ಆದರೆ ರಾಜಕೀಯ ಕಲ್ಸೋದಕ್ಕೆ ಬರಬೇಡಿ. ಯಾಕೆ ಅಂದರೆ ನಮ್ದೇನಿದ್ರು ಕೂಡ ಜನರ ಸೇವೆ ಅಷ್ಟೇ. ಹಾಗೂ ಈ ಎಲ್ಲ ಮಾತುಗಳನ್ನು ಮಾತಾಡೋದಕ್ಕೆ ನನಗೆ ವೇದಿಕೆಯನ್ನು ಕೊಟ್ಟಂತ ಮಹೇಶ್ವರಿ ನಾಗ ರಂಗಮಂದಿರ ಇವರಿಗೆ ನನ್ನ ಕೃತಜ್ಞತೆ ಸಲ್ಲಿಸುತ್ತೇನೆ. ಜೈ ಆವಣಿ.